ಕಲಬುರಗಿಯಲ್ಲಿರುವ ಖಾಸಗಿ ಆಗ್ರೋ ಏಜೆನ್ಸಿಯಿಂದ ನನಗೆ ಅನ್ಯಾಯವಾಗಿದ್ದು ನ್ಯಾಯ ಕೊಡಿಸಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ರೈತ ಬಸಪ್ಪ ಪೂಜಾರಿ ಮನವಿಯನ್ನ ಮಾಡಿದರು. ಕಲಬುರಗಿಯಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ನಮಗೆ ನೀಡಿರುವ ಬೀಜ ಸಂಪೂರ್ಣವಾಗಿ ಹಾಳಾಗಿದ್ದು ಸರಿಯಾದ ಬೀಜ ಆಗ್ರೋ ಏಜೆನ್ಸಿ ನೀಡಿಲ್ಲ. ಶಿವಲಿಂಗ ಆಗ್ರೋ ಏಜೆನ್ಸಿ ಮೇಲೆ ಆರೋಪವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನವಕರ್ನಾಟಕ ರೈತ ಸಂಘ ಕಲಬುರಗಿ ರಾಜ್ಯಾಧ್ಯಕ್ಷ ದಯಾನಂದ್ ಸಿ ಪಾಟೀಲ್ ಅವರು ಮಾತನಾಡಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. Mallikarjun Sangolgi, NKST4 news bureau, Kalaburagi.
ಮಾಡಬೇಕು. ರಾಶಿ ಮಾಡಿ ಅದೆಲ್ಲ ಮಾರ್ಕೆಟಿಗೆ ತಂದು ಮಾರಿದ ಮೇಲೆ ನಮ್ಗೆ ಏನು ಉಳಿತಿಲ್ಲ. ಅದಕ್ಕಾಗಿ ಅದು ಅವೈಜ್ಞಾನಿಕ ಸಪೋರ್ಟ್ ಆಗಿರೋದ್ರಿಂದ, ಸಪೋರ್ಟ್ ಪ್ರೈಸ್ ಆಗಿರೋದ್ರಿಂದ ನಾವು ಕೇಳಿರ್ತಕ್ಕಂಥ ಭಾವಿದು ಹೆಸರಿಗೆ 10,000, ತೊಗರಿಗೆ 12,000 ಅಂತಕ್ಕಂಥದ್ದು. ಅದ್ರಾಗ ರಾಜ್ಯ ಸರ್ಕಾರ ಹೆಸರಿಗೆ ಏನದ 1,000 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು, ತೊಗರಿಗೆ 2,000 ಚಿಲ್ಲರೆ ಏನದ ಅದು ಪ್ರೋತ್ಸಾಹಧನ ರಾಜ್ಯ ಸರ್ಕಾರ ಕೊಡ್ಬೇಕಂತಕ್ಕಂಥ ನಮ್ದು ಒತ್ತಾಯ ಅದ. ವಿಶೇಷವಾಗಿ ಏನಪ್ಪಾ ಅಂತಂದ್ರ ನಾವು ಭಾಳ ಸರಿ ಆಯ್ತು ಇವತ್ತಿನ ದಿವಸ ರಾಜ್ಯದಲ್ಲಿ ಹೋರಾಟ ಮಾಡ್ತಕ್ಕಂಥ ವಿಷಯ ಬಂದಾಗ ನಾವು ಈ ಮಿನಿಮಮ್ ಸಪೋರ್ಟ್ ಪ್ರೈಸ್ ಮಾಡ್ತೀರಂದ್ರೆ ರೈತನ ಕರ್ಕೊಂಡು ಮಾಡ್ರಿ ಅಂತ ಹೇಳಿದ್ದೇವೆ ನಾವು. ಬರೀ ಅಧಿಕಾರಿಗಳು ಬರೀ ಪೆನ್ನಿಲ್ ಬರೆದ್ರೆ ಆಗೋದಿಲ್ಲ. ಅಧಿಕಾರಿಗಳು ಒಬ್ಬ ಜಿಲ್ಲಾ ಅಧಿಕಾರಿ ಇರ್ತಾರೆ, ಒಬ್ರು AD JD ಇರ್ತಾರೆ ತಿಟ್ಕೋರಿ. ಹೊಲ್ದಾಗ ಹೋಗಿ ಎಳ್ಳು, ಹೆಸರು, ಉದ್ದ, ಶೇಂಗಾ ಯಾವ ತರ ಬಿತ್ತಬೇಕಂಬುದು ಗೊತ್ತಿರಲ್ಲ. ಅದಕ್ಕಾಗಿ ಇದಕ್ಕೊಂದು ಆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಮಾಡುವಾಗ ಪ್ರಗತಿಯಲ್ಲಿ ಇರ್ತಕ್ಕಂಥ ಯಾರ ರೈತ ಅತ್ಯಂತ ಪ್ರಮುಖ ರೈತ, ಅನುಭವಿ ರೈತನ ತಗೊಂಡು ನೀವು ಸಪೋರ್ಟ್ ಪ್ರೈಸ್ ಮಾಡ್ರಿ ಅಂತ ಹೇಳಿದ್ದೇವೆ ನಾವು. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ, ಅದೇ ನಮ್ಗೆ ದೊಡ್ಡದಲ್ಲ, ನಾವು ಬೆಳೀತಕ್ಕಂಥದ್ದು. ಅದು ಯಾಕೆ ಅಂದಿದ್ದೇವೆ ಅಂದ್ರೆ ಅವನಿಗೆ ಅನುಭವ ಇರ್ತದೆ. ಆದ್ರೆ ಈ ಪೆನ್ನಿಲ್ ಬರೀತಕ್ಕಂಥ ಅಧಿಕಾರಿಗಳು ಪೂರಾ ಅನುಭವ ಇರ್ತದಂತಲ್ಲ. ಈ ನಮ್ಮ ರೈತ ಅವ ಒಂದ್ ವೇಳೆ ವಿದ್ಯಾವಂತ ಇಲ್ಲ ಅಂದ್ರೂ ಕೂಡ ಎಳ್ಳು ಎಷ್ಟು ಬಿತ್ತಬೇಕು, ಹೆಸರು ಹೆಂಗ, ಉದ್ದ ಹೆಂಗ, ಕಡ್ಲಿ ಹೆಂಗ, ಶೇಂಗಾ ಹೆಂಗ ಬಿತ್ತಬೇಕು ಅಂತಕ್ಕಂಥ ಐಡಿಯಾ ಇರ್ತದೆ. ಈಗ ಕಬ್ಬು ನಾಟಿ ಮಾಡ್ಬೇಕಾಗ್ಯದ, ಕಬ್ಬು ನಾಟಿ ಕಾಗದದಾಗ ಇರೋದಿಲ್ಲ. ನಾವೇನಾದ್ರೂ ರೈತರು ಏನ್ ನಾಟಿ ಮಾಡಿರ್ತಕ್ಕಂಥದ್ದೇ ಅದು ಪೆನ್ನಿಲ್ ಬಾರದಕ್ಕೆ ಒಂದು ಸಬ್ಜೆಕ್ಟ್ ಮಾಡ್ಬೋದು. ಹಾಗಾಗಿ ನಾವು ಮಿನಿಮಮ್ ಸಪೋರ್ಟ್ ಪ್ರೈಸ್ ಯಾವಾಗ ಡಿಕ್ಲೇರ್ ಮಾಡ್ತೀರಿ ಆವಾಗ ಮಾಡ್ಬೇಕಾದ್ರೆ ದೇಶದಲ್ಲಿ ಮಾಡ್ರ ಆಯಾ ರಾಜ್ಯದ ಆಯಾ ಜಿಲ್ಲಾದ ರೈತ ಮುಖಂಡರು ಕರ್ಸ್ರಿ, ಪ್ರಗತಿಪರ ರೈತರು ಕರ್ಸ್ರಿ. ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಆದ್ರೆ ಆಯಾ ಜಿಲ್ಲೆಯ ಪ್ರಗತಿಪರ ರೈತರು ಕರ್ಸಿದ್ರೆ ಮಾತ್ರ ಮಿನಿಮಮ್ ಸಪೋರ್ಟ್ ಪ್ರೈಸ್ ಗೊತ್ತಾಗ್ತದೆ ಅಂತಕ್ಕಂಥ. ಯಾಕಂದ್ರೆ ಐಡಿಯಾ ಇರ್ತದೆ, ಅನುಭವ ಇರ್ತದೆ. ಅದು ಬಿಟ್ಟು ನೀವೇನದ ಯಾವಾಗ ನೋಡಿದಾಗ ಸಪೋರ್ಟ್ ಪ್ರೈಸ್ ಮಾಡ್ತೀರಿ. ಈಗ 10 ವರ್ಷದಿಂದ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇವಾಗ ಮಾಡಿದ್ರಿ, ಇವಾಗ ಖರ್ಚು ಎಷ್ಟದ ಗೊತ್ತದ, ದುಬಾರಿ ಖರ್ಚದ. ಅವಾಗ ಬೀಜ ನಿಮ್ಗೆ ಹೇಳ್ತೀನಿ, ಎಲ್ಲಿದು ಹಳ್ಳಿ ಅಂತ ತರ್ತಿದ್ದೆವು, ಒಂದ್ ಸೇರ್ ಬೀಜಕ್ಕೆ 20 ರೂಪಾಯಿ 30 ರೂಪಾಯಿ ಸೇರ್ ಬೀಜ ಸಿಗ್ತಿತ್ತು ಇವತ್ತು. ಇವತ್ತು ಅದೇ ಒಂದು ಸೇರ್ ಅಂದ್ರೆ 1.5 ಕೆಜಿಗೆ ಇವತ್ತಿನ ದಿವಸ 1,000 ರೂಪಾಯಿಗೆ 1 ಕೆಜಿ. ನಮ್ಮದೇ ನೋಡ್ರಿ, ನಮ್ಮದ್ ಮಾರಾಳಾಗ ಹಗ್ಗನ ಹಾಕಿರ್ತದ, ಅವ್ರು ಮಾರೋದು ಪ್ಯಾಕೆಟ್ ಮಾಡಿ ಮಾರಾಳಾಗ ಸಿಕ್ಕಾಪಟ್ಟೆ ಪಿರಿ ಆಗ್ತದ. ಈಗ ನೋಡ್ರಿ, ಇಲ್ಲಿ ಕಲಬುರಗಿಯಲ್ಲಿ ಹೆಸರು ಎರಡನೇ ದರ್ಜೆದು ಡೂಪ್ಲಿಕೇಟ್ ಬೀಜ ಕೊಡ್ತಕ್ಕಂಥದ್ದು. ಇವತ್ತು ನೋಡ್ರಿ ಹೆಸರು ಈ ನಮ್ಮ ಗುಲ್ಬರ್ಗ ತಾಲೂಕಾ ಜಿಲ್ಲೆದವರೇ ಒಬ್ಬ ರೈತಂದು ಇದು 8 ಎಕರೆ ಹೆಸರದ, ಇದು ಇವತ್ತಿನ ದಿವಸ ಹೂವ ಬಿಟ್ಟಿಲ್ಲ, ಕಾಯಾಗಿಲ್ಲ. ಅವನ ರೈತನ ಪರಿಸ್ಥಿತಿ ಏನಾಗ್ಬೋದು? ಅವ ಇವತ್ತು ಸಾಯ್ತೀನಿ ಅಂತ ಹೇಳ್ತಾನವ. ನಾ ವಿಷ ಸರ್ ನೀವೇನು ಮಾಡ್ಲಿ, ನಾ ವಿಷ ತಗೊಂಡು ಸಾಯ್ತೀನಿ ಅಂತ ಪರಿಸ್ಥಿತಿ ಇವತ್ತು ಯಾರು ಕಾಳಜಿ ಮಾಡಬೇಕು? ಅದಕ್ಕೆ ನಾನು ವಿಶೇಷವಾಗಿ ಉಸ್ತುವಾರಿ ಮಂತ್ರಿ ಮತ್ತು ಜಿಲ್ಲಾಧಿಕಾರಿಗೆಲ್ಲ ಮನವಿ ಮಾಡ್ಕೊಳ್ತಾ ಇದ್ದೇನೆ. ತಾವು ಉಸ್ತುವಾರಿ ಮಂತ್ರಿಗಳೇ, ತಾವು ಈ ರೈತನ ಹೊಲಕ್ಕ ಜೇಡಿಗೋ ಏಡಿಗೋ ಕಳಿಸಿ ಇದನ್ನು ಸರ್ವೆ ಮಾಡಿಕೊಂಡು ಇದು ಸುಳ್ಳು ಖರೆಯೋ ಸುಳ್ಳು ಅಂತಕ್ಕಂಥದ್ದು ಪರಿಶೀಲನೆ ಮಾಡಿ ಈ ರೈತನಿಗೆ ಸಂಪೂರ್ಣ ಸಹಕಾರ ಮಾಡಬೇಕು, ಸಿಗತಕ್ಕಂಥ ಸೌಲಭ್ಯ ಸಿಗಬೇಕು ಅಂತಕ್ಕಂಥ ನಮ್ಮ ಒತ್ತಾಯ ಇದೆ. ಇದು ಅಷ್ಟೇ ಅಲ್ಲ, ತಾವೇನಾದ್ರೂ ಕೇಳಲಿಲ್ಲ ಅಂದ್ರೆ ನಮ್ಮದು ಏನಿರುತ್ತೆ ಅದು ರಾಜ್ಯದಲ್ಲಿ ನಿಮ್ಮದ ಬಗ್ಗೆ ನಾವು ತಿಳಿಸ್ತೀವಿ. ದಯವಿಟ್ಟು ಅದು ಆಗಬಾರ್ದು, ನೀವು ಇದನ್ನ ಪರಿಹಾರ ಕೊಡ್ರಿ ಅಂತಕ್ಕಂಥದ್ದು ನಮ್ಮ ವಿಚಾರದ. ಶೀಘ್ರದಲ್ಲೇ ಇದು ಪರಿಹಾರ ಆಗ್ಬೇಕು. ಯಾಕಂದ್ರೆ ಇನ್ನೊಂದು ಒಂದು ಕೆಲವೇ ದಿವಸ ಬಿಟ್ರೆ ಇವ್ ನೀವೇನಾದ್ರೂ ಮಾಡ್ಕೊಂಡು ಸತ್ತೋದ್ರೆ ತಾವು ಜವಾಬ್ದಾರಿ, ನಮ್ದೇನಿಲ್ಲ. ದಯಾನಂದ್ ಪಾಟೀಲ್.
ಬೀಜ ಖರೀದಿ ಮಾಡಿದ ಎಲ್ಲಿದೆ ಅಂತ ಇದೆ?
ಬೀಜ ಖರೀದಿ ಶಿವಲಿಂಗ ಅಗ್ರೋ ಏಜೆನ್ಸಿ ಅಂತ ಗಂಜಿನಲ್ಲಿದೆ, ಕಾಳಿಕಾ ದುಕಾನ್ ಪಕ್ಕಕ್ಕೆ ಇರ್ತಕ್ಕಂಥದ್ದು. ಮತ್ತೆ ಇನ್ನೊಂದು ಏನ್ ಮಾಡ್ತಾ ಇದಾರ್ರಿ ಕಂಪನಿಯವರು, ಡೂಪ್ಲಿಕೇಟ್ ಬೀಜ ಕೊಟ್ಟು ರೈತರು ಕೊಟ್ಟು ಇದು ಹೂವ ಕಾಯಿ ಆಗ್ಲಿಲ್ಲ ಅಂದ್ರೆ ಏನ್ ಮಾಡಕತ್ತಾರ ಗೊತ್ತದ ರೀ? ಆಮೇಲೆ ಅವ್ರಿಗೆ ಏನ್ ಮಾಡಕತ್ತಾರ, ಇವ್ರು ಹಿಂಗ್ ಹೋಗಿ ಪೇಪರ್ನಾಗ DC SC letter ಗಿಟರ್ ಕೊಡ್ತಾರೇನೋ, ಕಂಪ್ಲೇಂಟ್ ಮಾಡ್ತಾರ ಅಂತ ಹೇಳಿ ಏನ್ ಮಾಡಕತ್ತಾರ ಅವರು, ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಲಾಖ ರೂಪಾಯಿ ಕೊಡ್ತೇವೆ, 50,000 ಕೊಡ್ತೇವೆ, ಹೋಗ್ಬೇಡ ನೋಡ್ರಿ, ಹಾಂಗ್ ನೋಡ್ರಿ, ಅಂಜಿಕೆ ಹಾಕೋದು, ದಬಾಣಿಕೆ ಹಾಕೋದು. ಇವೆಲ್ಲ ದಬಾಣಿಕೆ JD ಅಡಿಗಳು ಗೊತ್ತಾಗಲ್ಲನ್ರಿ? ಇವೆಲ್ಲ ನಿಮಗೆ ನೌಕರಿ ನೋಡ್ರಿ, ನಿಮಗೆ ಸರ್ಕಾರ ಪಗಾರ ಕೊಟ್ಟದ. ಇವೆಲ್ಲ ಮೇಲ್ ವಿಚಾರಣೆಗೆ ನೀವು ಇರಬಹುದಿಲ್ಲ, ಅಲ್ಲಿ ಹೋಗಿ ಕೇಳ್ಬೇಕಾ ಇಲ್ಲ. ಇವನ್ ಹೊಲಕ್ಕೆ ಹೋಗಿರೇನು ಹೋಗಿಲ್ಲ, ನೀವು ಗೊತ್ತು ಮಾಡ್ಕೋಬೇಕಿಲ್ಲ. ಒಂದ್ ವೇಳೆ ಆ ರೈತ ಗೊತ್ತಾಗಿಲ್ಲ, JD AD ಮೇಲೆ ಹೋಗೋದು, ಅದ್ ನೀವು ಹೋಗ್ಬೇಕಲ್ಲ. ನಿಮ್ ತಾಲೂಕದಾಗ AD ಮಾಡಿದ್ರಿ, AD ಅಂತ ಅವನಿಗೆ ಒಬ್ಬ ಅಧಿಕಾರ ಕೊಟ್ಟಿರಿ, ಅವನಿಗೆ ಪಗಾರ ಕೊಡ್ತೀರಿ, ಅವ ಯಾವ್ಯಾವ ಹೊಲ ಏನಾಗ್ಯದ ಅಷ್ಟಿಷ್ಟು ನೋಡಂತ ಧರ್ಮರೇ ಇರ್ಬೇಕಲ್ಲ. ಅದನ್ನು ನಿಮ್ಲಿ ಕಳ್ಕೊಂಡಿದ್ರೆ ರೈತನ ಬದುಕೋಕ್ ಸಾಧ್ಯನಾ? ರೈತನ ಅನ್ನ ತಿಂದು ರೈತನಿಗೆ ವಿರೋಧ ಮಾಡ್ತಕ್ಕಂಥ ಅಧಿಕಾರಿಗಳು ಇರಬಾರ್ದು ಅಂತಕ್ಕಂಥ. ಅದಕ್ಕೆ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಉಸ್ತುವಾರಿ ಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳೇ ಇದನ್ನು ಸರ್ವೆ ಮಾಡಿಸಿ ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಏನೇನು ಹಾನಿ ಆಗ್ಯದ ಅದಕ್ಕೇನದ ಹೆಚ್ಚಿನ ಪ್ರಮಾಣ ಪ್ರೋತ್ಸಾಹ ಮಾಡಬೇಕು ಅಂತಕ್ಕಂಥದ್ದು ಈ ವಿಚಾರಗಳನ್ನ ಇಟ್ಕೊಂಡಿದ್ದೀನಿ. ಅದು ದಯವಿಟ್ಟು ಈ ಅಧಿಕಾರಿಗಳು ಮತ್ತ ಯಾವ ಕಂಪನಿಯಿಂದ ಬೀಜ ಕೊಟ್ಟನ ಆ ಕಂಪನಿ ಅವನ ಲೈಸೆನ್ಸ್ ರದ್ದು ಮಾಡಬೇಕು, ಅವನಿಂದ ಈ ಹಣ ಇಸ್ಕೊಡ್ಬೇಕು, ಮುಂದೆ ಹಂತದ ಆಗ್ಲಾರ್ದಂಗೆ ನೋಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಪತ್ರಿಕಾಗೋಷ್ಠಿಯ ಉದ್ದೇಶ. ದಯಾನಂದ್ ಪಾಟೀಲ್, ನವಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರು. ಮತ್ತು
MSP ರೇಟ್ನಾಗ ತಗೊಳ್ಳಿ.
MSP ರೇಟ್ನಾಗ ಏನದ ಇದು ಹೆಸರು ತಗೋಬೇಕ್ರಿ. MSP rate ಏನದಂದ್ರೆ 8,000 ಚಿಲ್ಲರ್ ಅದ, 7,000 10,000 ರೂಪಾಯಿ ತಗೋಬೇಕು ಅಂತ ನಮ್ಮ ನಿರ್ಣಯ.
ಇವತ್ತು ಬಜಾರ್ನಾಗ 7,000 ರೂಪಾಯಿ.
ಧನ್ಯವಾದ.
ಕಾಳಿಗೆ ಬಗಲ್ ಬೀಜ ಯಾವಾಗಲೂ ಕಂಪ್ನಿ ಅಲ್ಲೇ ತೊಗೊತಿದ್ದೆ ನಾನು. ಅಲ್ಲಿ ಗಿರಾಕಿ ಕಂಡಪಟ್ಟಿ ಇತ್ತು ರೀ.
ಕಾಳಿಕ ಬಲ್ಲಿ.
ಇನ್ನು ನಮ್ಮ ಗಾಡಿ ತಯಾರಾಗಿತ್ತು ಹೋಗ್ಲಿಕ್ಕೆ. ನಾವು ಹೋಗಿ ಅಲ್ಲಿ ಬೀಜ ತೊಗೊಂಡೇವ್ರಿ. ಅವ್ರಿಗೆ ನಾವು ಕೇಳಿದೇವ್ರಿ, ಬೀಜ ಗ್ಯಾರಂಟಿ ಕೊಡ್ರಿ ನಮಗೆ ಗ್ಯಾರಂಟಿ ಅಂದೇವ್ರಿ ನಾವು. ಯಾಕಲ್ಲಪ್ಪ ಗ್ಯಾರಂಟಿ ಹೋಗ್ಯಪ್ಪ, ನಮ್ಮಲ್ಲಿ ಗ್ಯಾರಂಟಿ ಬೀಜನೇ ಅದ ಅಂತಂದ್ರೆ ಅವರು. ನಾವು ಒಂದ್ಸಲ ತೊಗೊಂಡ್ಕೆ ಹೋಗೀನಿ ರೀ. ಬಿಲ್ ಅಂತ ಕೊಟ್ಟರು ಅವರು. ಬಿಲ್ ಒಯ್ದ್ರಿ ಪಿಸ್ಬ್ಯಾಗ ಇಟ್ಟಿನಿ ರೀ. ಒಯ್ದು ಹೊಲ್ದಾಗ ಬಿತ್ತರ್ಕತ್ತದ, ಬಿತ್ತರದಾಗ ಮಳೆ ಬಂದಿತ್ತು. ಅದು ಇದು ಪ್ಯಾಕೆಟ್ ಚೀಲಪ್ಪ ಅಂದ್ರೆ ಆ ಬೀಜ ಹಾಕ್ಲಿಕ್ಕೆ ಬಂದಿವು, ಟಬ್ಬಿ ಹಾಕೊಂಡು ಅದು ಕೈಯಾಗ ಹಿಡ್ದ, ಅದು ಗಾಳಿಗೆ ಹೋಗ್ಯದ.
ಅದು ಹೊಳ್ಳಿ ನಾವು ಅವ್ರಿಗೆ ಕೇಳಕ್ಕೆ ಹೋದೆವು. ಅವ್ರೇನಂದ್ರು, ಬಿಲ್ಲು ತೊಂಬ, ಅವಾಗ ನಿನ್ಗೆ ಇದು ಕೂಡ ಮಾಡ್ತೀವಿ, ಬಿಲ್ಲು ತೊಂಬ ಅನ್ಸಿಕತ್ತರು. ನಮ್ಗೆ ಮ್ಯಾಗ ದಾದಾಗಿರಿ ಮಾಡಿದ್ರು, ನಿನ್ನ ಕಂಪ್ಲೇಂಟ್ ಮಾಡ್ತೀನಿ ಅಂದ್ರು ಅವರು. ಅಂಜಿನ ಬಂದು ನಮ್ಮ ಊರಿಗೆ ಹೋದರು ಸರ್, ನಮ್ಮ ಪ್ರತಾಪ ಸರ್ ಬಂದ್ರು ನಮ್ಮ ಊರಿಗೆ. ಬಂದು ಅವ್ರಿಗೆ ನಾವು ಹೇಳ್ದವ್ರಿ, ಸರ್ ಹಿಂಗೆ ಪರಿಸ್ಥಿತಿ ಹಿಂಗೆ ಅದ, ನಂದು ಬದುಕು ಆಗೋದಿಲ್ಲ ನನಗೆ, ನಮ್ಮ ಮುಂದೆ ಗಿಡಕ್ಕೆ ಹೋಗಪ್ಪ ಹಳಿ ಹತ್ರ ಹೇಳ್ಬಿಟ್ಟು ಅವ್ರಿಗೆ ನಾವು ನಮ್ಗೆ.
ಅವ್ರ ಏನು ರೆಸ್ಪಾನ್ಸ್ ಏನಂದ್ರು ಅವ್ರು?
ಯಾರಿ ಸರ್?
ಏನ್ ಅಂದಾರ್ರಿ?
ಏಜೆನ್ಸಿ.
ಹಾಂ, ಅಂದಾರ ನನಗೆ ರೀ.
ಆಗ್ರೋ ಏಜೆನ್ಸಿ ಏನು ಕೇರ್ಲೆಸ್ ಏನ್
ಹಾಂ, ಆಗಾರ ಸರ್ ಅಂದಾರ ನನಗೆ ರೀ.
ಏನ್ ಅಂದಾರ್ರಿ?
ಹೇಳ?
ಕೆರೆ ನನಗೇನು ಕೆರೆಸೆ ಮಾಡಿಲ್ರಿ ಅವ್ರು ನನಗೆ. ಏ ಹೋಗಿಲ್ಲ ನಮ್ಮ ದುಕಾನ ಬಾ ನೀನು, ಮ್ಯಾಗ ಬಿಲ್ ನನ್ನ ಬಲ್ಲಿ ಇಲ್ಲ, ನಿನ್ನ ಬಲ್ಲಿ ಇಲ್ಲ
ಬಿಲ್ ಇಲ್ಲ.
ತೊಗೊಂಡಿಲ್ಲ ನೀವು?
ತಂದಿ ಸರ್, ಅದು ಕಳ್ದದ.
ತೊಗೊಂಡೇವ್ರಿ, ಕಳೆದದ್ರಿ. ಅವ್ರ ಬಲ್ಲಿ ಇರ್ತದ ಆಲ್ರೆಡಿ ಜೆರಾಕ್ಸ್.
ಹಾಂ, ಆ ಜೆರಾಕ್ಸ್ ಇರ್ತಾರೆ, ಕಂಪ್ಯೂಟರ್ದಾಗ ಇರ್ತಾರೆ. ನಾ ಅದನ್ನು ಕೇಳಿದ್ರೆ ಸರ್, ಈ ಖರ್ಚು 3 ಸಲ ಹೋಗಿನಿ ಅವ್ರು ಬಿಡಿ ಸರ್, ಒಂದು ಸಲ ಇಲ್ಲ 3 ಸಲ ಹೋಗಿನಿ. ಇವ್ರು ನಮ್ಗೆ ಪರ್ತಿಗಿದ್ದ ನಮ್ಗೇನು ಗೊತ್ತಿಲ್ಲ ಕೂನಿಲ್ರಿ. ಎಂತ ಪಕ್ಕ ನಾವು ಬಲ್ಲ ನಂಗೆ ಅನ್ಸದ್ರು ಅನ್ಸ ಪಕ್ಕ ಊರಿಗೆ ಹೋದ. ನಮ್ಮ ಸರ್ ಬಂದರು ಒಂದಿನ ಸಂಜೆಗೆ, ಪ್ರತಾಪ ಸರ್ ಬಂದರು. ಅವ್ರಿಗೆ ನಾವು ಮಾತಾಡಿದ್ರಿ ಸರ್ ಹೆಂಗಂದವು, ಆಯ್ತಪ್ಪ ಇಂಥ ದಿನ ನಮ್ಗೆ ಫೋನ್ ಮಾಡು, ನಾವು ಬಂದು ಬಿಡ್ತೀವಿ ಇಲ್ಲಿಗೆ.
ಅಲ್ಲಿ ತಗೊಂಡವ್ರದ್ದು ಎಲ್ಲರದು ಹಿಂಗೆ ಆಗ್ಯದ, ನಿಮ್ಮ ಅಷ್ಟೇ ಆಗ್ಯದ?
ನಾವು ಒಬ್ಬನೇ ಇದೀನಿ ಸರ್, ಒಬ್ಬ ಅಲ್ಲಿ ಆ ದುಕಾನ್ದಾಗ ರೀ.
ಜೋಗೂರ್ದಾಗ ಇಬ್ರು ಇದ್ದಾರೆ ಸರ್, ಇಬ್ರು ಇಬ್ರು ಇದ್ದಾರ.
ಅದೇನೋ ಬೇರೆ ಜನ ಗೊತ್ತಿಲ್ಲ ರೀ, ನಾವು ಇದೆ ಆ ದುಕಾನ್ ಒಬ್ಬ ರೀ. ಈ ಬೀಜದ ಪಾತ್ರ ಮತ್ತೆ ಅವ್ರಿಗೆ ಮಾಡಿದವ್ರಿ, ಕಂಪ್ನಿ ನಂಬರ್ ಕೊಟ್ರಿ. ಕಂಪ್ನಿ ನಂಬರ್ ಕೊಟ್ರೆ ಅಲ್ಲಿ ನಾನು ಏನಿಲ್ಲ ಅಲ್ಲಿ ಹೋಗಿ ನೀ ಅಂದ್ರೆ ಅವ್ರು. ಮತ್ತೆ ಹಾಂ
ಕಂಪ್ನಿ ಯಾವ್ದು? ಕಂಪ್ನಿ ಯಾವ್ದು ಬೀಜದ?
ಗುಜರಾತಿ ಏನೋ ಮಾ ಗುಜರಾತಿ ಅಂತದ ಇಲ್ಲಿದ ನೋಡ್ರಿ
ಬೇರೆ ಪ್ಯಾಕೆಟ್ ತಗೊಂಡ್ರಿ, ಮಾಗು ಬರ್ತದ್ರಿ. ಆ ಪ್ಯಾಕೆಟ್ ತಂದು ಬೈ ತಂದು ಅವ್ರ ಬಲ್ಲಿ ಹೋದಾಗ ನಮ್ಗೆ ಎದಿಸಿಬಿಟ್ರು ಅವ್ರು.
ಇದು ನೋಡ್ರಿ. ಅಂದ್ರೆ ಸರ್ ನಮ್ಮ ಅನಿಸಿಕೆ ಏನು, ಈ ರೈತ ತಗೊಂಡನ ಒಂದು ಪ್ಯಾಕೆಟ್, ಎರಡು ಪ್ಯಾಕೆಟ್ ತಗೊಂಡನ ತಿಳ್ಕೊರಿ.
ಆ 4 ಪ್ಯಾಕೆಟ್ ತಂದೆ ಸರ್, 4 ಪ್ಯಾಕೆಟ್, 4 ಪ್ಯಾಕೆಟ್, 4 ಪ್ಯಾಕೆಟ್ ಫೇಲ್ ಆಗ್ಯಾರ ಪೂರ.
ಹಿಂಗೆ ಎಷ್ಟು ಜನ ತಗೊಂಡ್ರು? ನೀವು 4 ಪ್ಯಾಕೆಟ್ ತಂದಿರಿ.
ಎಷ್ಟು ಎಕರೆ ಹಾಕಿರಿ? ಎಷ್ಟು ಎಕರೆ?
8 ಎಕರೆ ರೀ.
8 ಎಕರೆ.
ಜೋಗೂರ್ ರೀ.
ಜೋಗೂರು ಗ್ರಾಮ,
ತಾಲೂ
ಸುಮ್ಮ ಅಂದಾಜು ನಿಮ್ಮ ಪ್ರಕಾರ ಎಷ್ಟು ನಷ್ಟ ಆಗಿರ್ತದ ಅನ್ನೋದು?
ಕಲಬುರ್ಗಿ ತಾಲೂಕು.
ಯಾವ್ದು ಸರ್ ಅದು?
2.5 ಲಕ್ಷ ಮಟೀರಿಯಲ್.
ನೀವು ಹೇಳಿದ್ರೆ ಕಲಿಸ್ದಂಗ ಆಗ್ತದ.
ಅದು ರೀ ಅಲ್ಲಿ ಅಲ್ರಿ, ಅದು ನಾನು 30 ಚೀಲ ಮಾಲ್ ಬೆಳೆಯವಲ್ಲ ರೀ.
ನಿಂದ ಮಾಲ್
ಅದು 30 ಚೀಲ ಮಾಲ್ ಬೆಳೆದ್ರಿ ಅದು 30 ಚೀಲ ಹೆಸರ
30 ಚೀಲ ಹೇಳು.
ಏನು ಹುಚ್ಚಿದ್ದೀರಿ
ಚೀಲ ಕುಂಟಲ್ ಅಲ್ರಿ ಚೀಲ.
ಅವನೇ.
ಹಾ, ವರ್ಷ ಬೆಳೆದೀನಿ ನಾ, ವರ್ಷ ಬೆಳೆದೀನಿ.
ಇವತ್ತಿನ.
ಹೋದ್ರ 12,000 ರೂಪಾಯಿ ಕುಂಟಲ್ ಮಾರ್ಕೊಂಡು ಹೋಗಿನಿ. 10 ಚೀಲ ಹೆಸರು ಬೆಳೆದೆ, ಹೊಳೆ ನೀರು ಬಿಟ್ಟು ಅದು ಮಾಡಿ ಬದುಸಿ
ಸರ್, ಒಟ್ಟ ಆ ಏಜೆನ್ಸಿಲಿ ನಿಮಗೆ ಲಕ್ಷಾಂತರ ರೂಪಾಯಿ ಲಾಸ್ ಆಗ್ಯದ.
ಮಕ್ಕಳು ಆಸೆ ಆಗ್ಯದ್ರಿ, ಭಾಳ ಆಸೆ ರೀ. ಅದಕ್ಕೆ ಮತ್ತೆ ಟಾನಿಕ್ ತಗೊಡ್ತೀನಿ ರೀ. ಹೂವು ಬಿಡ್ತವನು ಹಾಸಿಗೆಯಾಗಿ ಹಾಸಿಗೆಯಾಗಿರಿ ಅಗರೋ ತಿರುಗಾಡಿ ಕಾಳಿಕೆ ಬಲ್ಲ ಆಗ್ರೋದು ಓಡಿದ್ರೆ ನನ್ನ ನಾನು ಅದ
ನಿಮ್ಮ ಹೆಸರು ಹೇಳ್ರಿ.
ಬಸಪ್ಪ ಪೂಜಾರಿ.